ಈ ಚಿಕ್ಕಕಾಲದ ಗ್ರಾಮದ ಸ್ಕೂಲ್ ಮಳೆ ನೋಡಿ ಸರ್ಕಾರದ ಸ್ಕೂಲ್ ಇದು ತುಂಬಾ ಮಳೆ ಕಾಲಕ್ಕೆ ಇದಕ್ಕೆ ಎಲ್ಲ ಸೋರುತ್ತೆ ಇದು ಮಕ್ಕಳಿಗೆ ತುಂಬಾ ತುಂಬಾ ತೊಂದರೆ ಆಗ್ತಿದೆ ನಾವು ಸುಮಾರು ಬಾರಿ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ವಿ ಯಾರೋ ಅದನ್ನ ಇದು ಮಾಡ್ತಾ ಇಲ್ಲ ದಯವಿಟ್ಟು ಒಳ್ಳೆ ಇದಾಗ್ ಮಾಡ್ಬೇಕು ಅಂತ ನಾವು ಕಳೆಕಾಲ ಮನವಿ ಮಾಡ್ತಾ ಇದ್ದೀವಿ ಯಾಕಂದ್ರೆ ಇದೇ ತರ ಕಂಟಿನ್ಯೂ ಆದ್ರೆ ನಾವು ಪ್ರೈವೇಟ್ಗೆ ಹಾಕತ್ತೀವಿ ಮಕ್ಕಳ ಕೊಂಡೋಗಿ ನಮ್ಮ ಮಗಳು ಇದಲ್ಲೇ ಓದ್ತಾರೆ ಅದು ಹಾಗಾಗಿ ನಾವು ಕೇಳ ಸರ್ಕಾರಕ್ಕೆ ಇಷ್ಟೇ ಒಳ್ಳೇದ್ ಮಾಡ್ಕೊಡಿ ಹೊಸ ಕಟ್ಟಡ ಮಾಡಿ ಸ್ಕೂಲ್ ಮನ ಮಾಡ್ಕೊಡಿ ಅಂತ ಮನವಿ ಮಾಡ್ತಾ ಇದೀವಿ